ಸೋಲಿನ ಭೀತಿ ಮೋದಿಜಿ ಅವರನ್ನು ಕಾಡುತ್ತಿದೆ: ಶಾಸಕ ಲಕ್ಷ್ಮಣ ಸವದಿ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ರಡ್ಡೇರಹಟ್ಟಿ ಗ್ರಾಮದಲ್ಲಿ ಅಥಣಿ ಶಾಸಕರಾದ ಲಕ್ಷ್ಮಣ ಸವದಿ ಅವರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರ ಮತಯಾಚನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಲಕ್ಷ್ಮಣ ಸವದಿ ಅವರು, ರಾಜ್ಯ ಸರ್ಕಾರ ಜಾರಿಗೆ ತಂದಿರುವ ಪಂಚ ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪಿವೆ. ಕೊಟ್ಟ ಮಾತಿನಂತೆ ನಡೆದುಕೊಂಡ ಪಕ್ಷ ಯಾವುದಾದ್ರಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಎಂದು ಹೇಳಿದರು. ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸಾವಿರಾರು ಮತಗಳ ಅಂತರದಿಂದ ಗೆಲ್ಲಿಸಬೇಕು. ಮೋದಿಜಿ ಅವರು ಯಾವ ಕಾರ್ಯಕ್ರಮಗಳು ಜನರಿಗೆ ತಲುಪುತ್ತಿಲ್ಲ, ಮನಸ್ಸಿಗೆ ಏನು ತೋಚುತ್ತೋ ಹಾಗೆ ಮಾತನಾಡ್ತಿದ್ದು ಅವರಿಗೆ ಸೋಲಿನ ಭಯ ಕಾಡ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಶ್ರೀ ಸದಾಶಿವ ಬುಟಾಳಿ, ಬಸಪ್ಪ ಕೋತ, ನ್ಯಾಯವಾದಿಗಳಾದ ಸುಶೀಲ ಪತ್ತಾರ, ಡಿಬಿ ಟಕ್ಕನ್ನವರ, ಅಶೋಕ್ ನಾಯ್ಕ, ನಿಂಗಪ್ಪ ಕೋತ, ಕಾಕಾಸಾಬ ಕೋತ, ಮುರುಗೆಪ್ಪ ಬಾವಿ, ಕುಮಾರ ಗಲಗಲಿ, ಮಹಾದೇವ ಗಲಗಲಿ, ಬಿಬಿ ಬಿಸಲಾಪುರ, ಬಸು ಚನ್ನಾಪುರ, ಶ್ರೀಶೈಲ ಗಸ್ತಿ, ಬಾಬು ಹುಲ್ಯಾಳ, ಮುದಕ ಗಸ್ತಿ, ಹನುಮಂತ ಚಿಗರಿ, ರಘುನಾಥ ನಡುವಿನ ಮನೆ, ಮಟ್ಟೆಪ್ಪನವರ ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮತ್ತು ರಡ್ಡೇರಹಟ್ಟಿ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
6,000 ಅಂತರದಿಂದ ಏನು ನನ್ನನ್ನು ಗೆಲ್ಲಿಸಿದ್ರಿ, ಅದೇ ತರನಾಗಿ ಈ ಚುನಾವಣೆಯಲ್ಲಿನೂ ಕೂಡ ಅತಿ ಹೆಚ್ಚು ಮತಗಳನ್ನು ಹಾಕಿ ಏನೊಂದು ಭರವಸೆ ಪತ್ರ ಏನು ಕೊಟ್ಟಿದ್ರು, ಕಾರ್ಡಕ್ಕೆ ಸಹಿ ಮಾಡಿ ಒಂದು ಭರವಸೆ ಪತ್ರವನ್ನ ನಾವು ಇಡೀ ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥ. ಬಹುಶಃ ನನಗನ್ಸುತ್ತೆ ಆ ಭರವಸೆ ಪತ್ರದಲ್ಲಿ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳನ್ನ ಸರ್ಕಾರ ಅಧಿಕಾರಕ್ಕೆ ಬಂದು ಕೇವಲ 4 ತಿಂಗಳಲ್ಲಿ ಅವೆಲ್ಲ ಯೋಜನೆಗಳನ್ನ ಇವತ್ತು ಜಾರಿಗೆ ತಂದು ಮನೆ ಮನೆಗಳಿಗೆ ಆ ಒಂದು ಅನುದಾನವನ್ನ ಮುಟ್ಟಿಸ್ತಕ್ಕಂಥ ಕೆಲಸ ಯಾವುದಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ಕೊಳ್ಳಿಕ್ಕೆ ಬಯಸ್ತೀವಿ. ಪ್ರತಿ ತಿಂಗಳಿಗೆ ಹೆಣ್ಣು ಮಕ್ಕಳಿಗೆ ಇಂಥ ತುಟ್ಟಿಯ ವರ್ತಮಾನದಲ್ಲಿ ತಮ್ಮ ಸಂಸಾರವನ್ನ ನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ತೊಂದರೆ ಆಗ್ತಿತ್ತು. ಇವತ್ತು ಡೀಸೆಲು, ಪೆಟ್ರೋಲು, ಎಣ್ಣೆಕಾಳು, ದವಸ, ಧಾನ್ಯ ಪ್ರತಿಯೊಂದು ವಸ್ತುಗಳ ಗಗನಕ್ಕೇರುವಂಥ ಸಂದರ್ಭದಲ್ಲಿ ಅಂಥ ಬಡವರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಗೃಹಲಕ್ಷ್ಮಿ ಅಂತಕ್ಕಂಥ ಯೋಜನೆಯನ್ನ ಜಾರಿಗೆ ತಂದು ಮನೆ ಯಜಮಾನಿ ಹೆಸರಿಗೆ ಪ್ರತಿ ತಿಂಗಳಿಗೆ 2,000 ರೂಪಾಯಿ ಕೊಡ್ತಕ್ಕಂಥದ್ದು.
ಅಲ್ಲಿಗೆ ಉಳಿತು. ಅಂದ್ರೆ ಮಾತಾಡ್ಲಿಕ್ಕೆಲ್ಲಾನು ಬರ್ತೈತಿ. ಎಲೆಕ್ಷನ್ ಬಂದಾಗ ಏನೇನೇ ಮಾತಾಡಿ ಹೋಗ್ತೀವಿ. ಆದ್ರೆ ಮಾತಾಡಿದ್ ಮುಗಿಸ್ಬೇಕು. ಮಾತಾಡಿದ್ ಮುಗಿಸಿದ್ದು ಯಾವ್ದಾದ್ರು 10 ಕ್ಷೇತ್ರ ಇದ್ರ ಸಿಎಂ ಕ್ಷೇತ್ರಕ್ಕಿಂತ ಮೊದಲನೇದು ಅತಿ ಹೆಚ್ಚು ಯಾವ್ದಾದ್ರು ಅನುದಾನ ತಗೊಂಡಿದ್ರೆ ಅಥಣಿ ಕ್ಷೇತ್ರ ಅಂತ ಹೇಳ್ಬೇಕು. ಯಾಕಂದ್ರೆ CM ಕ್ಷೇತ್ರಕ್ಕೆ ಸಹಿತ 2000 ಕೋಟಿ ಇನ್ನೂ ಬಂದಿಲ್ಲ ಅಂತ ನಾವು ಕೇಳಕ್ ಸಿಕ್ಕಿದ್ದು. ಮತ್ತು ಮೊಟ್ಟ ಮೊದಲನೇದಂದ್ರೆ ನಮ್ಮ ಅಥಣಿ ಮತ್ತು ಕ್ಷೇತ್ರಕ್ಕೆ ಇಟ್ಟ ಅನುದಾನ ಬಂದಾಗ ಇನ್ನ ಅವ್ರನ್ನ ಬಿಟ್ಟು ಮತ್ತೊಂದು ಏನಾದ್ರೂ ಒಂದು ಎಬ್ಸ್ಕೊಂಡ್ ಕಿಸಿಂದ ಇನ್ನೂ ಒಂದ್ 2 ದಿವ್ಸಕ್ಕೆ ಯಾರ್ಯಾರೇ ಬರ್ಬೋದು, ಅವ್ರ ಪರವಾಗಿ ಯಾರೇ ಬರ್ಬೋದು, ಅವ್ರ ಪರವಾಗಿ ಬರ್ಬೋದು, ಹೊರತಾಗಿ ಅವ್ರೇನ್ ಬರ್ಲಾಕಿಲ್ಲ. ನೀವು ನೋಡಿದಿರೋ ನಮಗಂತೂ ಗೊತ್ತಿಲ್ಲ, ಅಥಣಿ ಒಳಗೆ ಯಾವ ಕೆಲಸನೂ ಬಂದಿಲ್ಲ. ಮತ್ತ MP ಅವ್ರನ್ನ ನೋಡಿದ್ದು ಯಾವಾಗ ಯಾವಾಗ ನಾವು ನಾಮಿನೇಷನ್ದಾಗ ಅಥವಾ ಪೇಪರ್ದಾಗ ನೋಡಿದ್ದು ಬಿಟ್ರೆ ಅಥಣಿ ತಾಲೂಕಿನಾಗ ಯಾವ ಹಳ್ಳ್ಯಾಗ ಬಂದದ್ದು ಅಂತೂ MP ಅವ್ರನ್ನ ನಾವು ನೋಡೇ ಇಲ್ಲ. ಅದಕ್ಕಾಗಿ ನೋಡ್ಲಾರ್ದ ಏನಂತಾರ, ನೋಡ್ಲಾರ್ದ ವ್ಯಕ್ತಿನ ಗುರ್ತ ಮಾಡ್ಕೊಂಡ್ ಕಿಸಿಂದ ಮಾಡೋದಕ್ಕಿಂತಲೂ ಈಗಾಗಲೇ ಇದ್ದವ್ರನ್ನ ನಾವ್ ಏನಾದ್ರೂ ಕೇಳಬೇಕಂತಂದ್ರೆ ಯಾರನ್ನ ಕೇಳ್ಬೇಕಾಗ್ತೈತಿ?